ಹಲೋ ಸ್ನೇಹಿತರೆ, ಪಾಲಕ್ ಸೊಪ್ಪಿನಿಂದ ತಯಾರಿಸುವ ಈ ರುಚಿಯಾದ ಗ್ರೇವಿ ದೋಸೆ, ಚಪಾತಿ, ಪೂರಿ ಮತ್ತೆ ವೈಟ್ ರೈಸ್ ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿ ಹೊಂದುತ್ತೆ. ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದರಲ್ಲಿ ಕಬ್ಬಿಣ ಅಂಶ, ವಿಟಮಿನ್ಗಳು ಮತ್ತು ಫೈಬರ್ ಸಮೃದ್ಧವಾಗಿರುತ್ತೆ. ಈ ಗ್ರೇವಿ ಮಾಡುವ ವಿಧಾನ ಬಹಳ ಸುಲಭ ಮತ್ತೆ ಮತ್ತೆ ಕಡಿಮೆ ಸಮಯದಲ್ಲಿ ತಯಾರಿಸಬಹುದು. ಹಾಗಾದ್ರೆ ತಡ ಯಾಕೆ ಮಾಡೋದು? ಬನ್ನಿ ಈ ಪಾಲಕ್ ಸೊಪ್ಪಿನ ಗ್ರೇವಿ ಹೇಗ್ ಮಾಡೋದಂತ ನೋಡೋಣ. ಮೊದಲಿಗೆ ಪಾಲಕ್ನ ಚೆನ್ನಾಗಿ ಕ್ಲೀನ್ ಆಗಿ ತೊಳೆದ್ ಬಿಡ್ಬೇಕು. ಯಾಕಂದ್ರೆ ನಾವು ಮಾರ್ಕೆಟ್ ಇಂದ ತರುವಾಗ ಎಲ್ಲ ಡಸ್ಟ್ ಬಿದ್ದಿರುತ್ತೆ ಇದ್ರ ಮೇಲೆಲ್ಲ. ಅದಕ್ಕೋಸ್ಕರ ಕ್ಲೀನ್ ಆಗಿ ಮೊದಲು ಪಾಲಕ್ನ ತೊಳಿಬೇಕು. ಪಾಲಕ್ ಎಲ್ಲ ಸರಿಯಾಗಿ ತೊಳೆದ್ಮೇಲೆ ಒಂದ್ ಪ್ಲೇಟ್ ಅಲ್ಲಿ ಹಾಕೊಳ್ಳೋಣ. ಸ್ನೇಹಿತರೆ, ಪಾಲಕ್ ಸೊಪ್ಪು ತುಂಬಾನೇ ಒಳ್ಳೆಯದು. ಹೃದಯ ರೋಗ ಅಪಾಯವನ್ನು ಈ ಪಾಲಕ್ ಸೊಪ್ಪು ಕಡಿಮೆ ಮಾಡುತ್ತೆ ಮತ್ತೆ ರಕ್ತಹೀನತೆಯನ್ನು ಕೂಡ ತಡೆಗಟ್ಟುತ್ತೆ. ಇವಾಗ ಒಂದು ವೈಟ್ ಬಟ್ಟೆ ತಗೊಂಡು ಇದ್ರಲ್ಲಿ ಪಾಲಕ್ನ ಈ ರೀತಿ ಜೋಡಿಸಿರ್ಬೇಕು. ಯಾಕಂದ್ರೆ ಇದ್ರಲ್ಲಿರೋ ನೀರು ಪೂರ್ತಿಯಾಗಿ ಹೋಗ್ಬೇಕು. ಇದನ್ನ ಎರಡು ಕಡೆಯಿಂದ ಕ್ಲೋಸ್ ಮಾಡಿ ಒಂದ್ಸಾರಿ ಪ್ರೆಸ್ ಮಾಡ್ಬೇಕು. ಯಾಕಂದ್ರೆ ಒಳಗಡೆ ಇರುವ ನೀರೆಲ್ಲ ಹೋಗ್ಬೇಕು. ಪಾಲಕ್ ಸೊಪ್ಪಲ್ಲಿ ಜಾಸ್ತಿ ನೀರಿನ ಅಂಶ ಇರೋದ್ರಿಂದ ನೀರನ್ನ ತೆಗಿಬೇಕು. ಇವಾಗ ನೋಡಿ, ಪಾಲಕಲ್ಲಿರುವ ನೀರು ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟಿದೆ. ಇವಾಗ ಪಾಲಕ್ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಪಾಲಕ್ ಸೊಪ್ಪು ನಮ್ ದೇಹದ ತೂಕನ ಕಡಿಮೆ ಮಾಡ್ಕೊಳ್ಳೋಕೆ ಸಹಾಯ ಕೂಡ ಮಾಡುತ್ತೆ. ಮತ್ತೆ ಕಣ್ಣು, ಚರ್ಮಕ್ಕೆ ತುಂಬಾನೇ ಒಳ್ಳೆಯದು. ಇದರಿಂದ ಜೀರ್ಣಕ್ರಿಯೆ ಕೂಡ ಸುಧಾರಣೆ ಆಗುತ್ತೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ನೀವು ಒಂದ್ಸಾರಿ ಆದ್ರೂ ಇದನ್ನ ನಿಮ್ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಇದು ತುಂಬಾನೇ ಚೆನ್ನಾಗಿರುತ್ತೆ, ನಿಮ್ಗೆ ತುಂಬಾನೇ ಇಷ್ಟ ಕೂಡ ಆಗುತ್ತೆ. ಇದಾದ ನಂತರ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಎರಡು ಈರುಳ್ಳಿನ ತಗೊಂಡಿದ್ದೀನಿ. ಈರುಳ್ಳಿನ ಉದ್ದ ಮತ್ತೆ ಸ್ವಲ್ಪ ದಪ್ಪ ಕಟ್ ಮಾಡ್ಕೊಳ್ಳೋಣ. ಇದಾದ ನಂತರ ಟೊಮೊಟೊ ಕೂಡ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಟೊಮೊಟೊನ ಒಂದ್ ಮಾತ್ರ ತಗೊಂಡಿದ್ದೀನಿ. ಇವಾಗ ಒಂದ್ ಜಾರಲ್ಲಿ ಆರರಿಂದ ಏಳು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಈರುಳ್ಳಿ ಹಾಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿ. ಇಲ್ಲಿ ನಾನು ರೆಡ್ ಚಿಲ್ಲಿ ಪೌಡರ್ ಎರಡು ಸ್ಪೂನ್ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದ್ರ ಮೇಲೆ ಕ್ಲೋಸ್ ಮಾಡಿ ಇದನ್ನ ಪೇಸ್ಟ್ ಮಾಡೋಣ. ಇಲ್ಲಿ ನಾನು ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕಿ ಮತ್ತೆ ಗ್ರೈಂಡ್ ಮಾಡ್ಬೇಕು. ಇವಾಗ ಇದು ಪೇಸ್ಟ್ ಆಗಿದೆ. ಇದರಲ್ಲಿ ನೀವು ಅರಿಶಿನ ಕೂಡ ಹಾಕೋಬಹುದು, ಆಪ್ಷನಲ್ ಇದೆ ಅದು. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಇದರಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಎರಡ್ ಲವಂಗು, ಎರಡ್ ಏಲಕ್ಕಿ ಮತ್ತೆ ದಾಲ್ಚಿನ್ನಿ ತಗೊಂಡಿದ್ದೀನಿ ಸ್ವಲ್ಪ. ಇದನ್ನ ಫ್ರೈ ಮಾಡ್ಕೋಬೇಕು. ಇವಾಗ ಜೀರಿಗೆ, ಸಾಸಿವೆ ಹಾಕ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕು. ಇಲ್ಲಿ ನಾನು ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಕಡಲೆಬೇಳೆನ ಚೆನ್ನಾಗಿ ಫ್ರೈ ಆಗ್ಬೇಕು, ಯಾಕಂದ್ರೆ ಕಡಲೆಬೇಳೆ ಗಟ್ಟಿಯಾಗಿರುತ್ತೆ. ಒಂದು ಎರಡಿಲ್ಲ ಮೂರು ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಾದ್ಮೇಲೆ ಇಲ್ಲಿ ಎರಡು ಸ್ಪೂನು ಉದ್ದಿನ ಬೇಳೆ ತಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಬೇಕು.
ಈಗ ನಾವು ಮಾಡಿರುವಂತಹ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ನೇಹಿತರೆ, ನಾವು ಯಾವಾಗಲೂ ಹೊರಗಡೆ ಸಿಗುವಂತಹ ತಿಂಡಿಗಳನ್ನೇ ಇಷ್ಟಪಡ್ತೀವಿ. ಒಂದ್ಸಾರಿ ನೀವು ಈ ರೀತಿಯಲ್ಲಿ ಈ ರೀತಿಯಾಗಿ ಮನೆಯಲ್ಲಿ ಮಾಡಿ ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತೆ ಎಲ್ಲರೂ ಇನ್ನೊಂದ್ ಸಾರಿ ಮಾಡು ಅಂತ ಕೂಡ ಕೇಳ್ತಾರೆ. ಆ ರೀತಿ ಟೇಸ್ಟ್ ಆಗುತ್ತೆ. ಇದು ತುಂಬಾನೇ ಹಸಿ ಇರುತ್ತೆ, ಅದಕ್ಕೋಸ್ಕರ ಪೂರ್ತಿ ಹಸಿ ಎಲ್ಲ ಹೋಗೋವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನಾನು ಇಲ್ಲಿ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ, ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಹಾಗೆ ಇದ್ರಲ್ಲಿ ಕೈ ಆಡಿಸ್ತಾನೆ ಇರ್ಬೇಕು, ಇಲ್ಲ ಅಂದ್ರೆ ಅದು ಪ್ಯಾನ್ಗೆ ಅಂಟ್ಕೊಂಡ್ ಬಿಡುತ್ತೆ. ಚೆನ್ನಾಗಿ ಕೈ ಆಡಿಸ್ತಾ ಕುದಿಸ್ಕೋಬೇಕು. ಇವಾಗ ನೋಡಿ, ಈ ರೀತಿ ಫ್ರೈ ಮಾಡ್ಕೋಬೇಕು. ಪೂರ್ತಿ ಎಣ್ಣೆನ ಇದ್ರಲ್ಲಿರೋ ಎಣ್ಣೆನ ಬಿಡಬೇಕು. ಈ ರೀತಿ ಫ್ರೈ ಮಾಡ್ಕೊಂಡು ಇದ್ರ ಮೇಲ್ಗಡೆ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷದವರೆಗೂ ಇದನ್ನ ಕುದಿಸ್ಬೇಕು. ಮೀಡಿಯಂ ಫ್ಲೇಮಲ್ಲಿ ಇಡಬೇಕು. ಹತ್ತು ನಿಮಿಷ ಆಗಿದೆ. ಇವಾಗ ಇದನ್ನ ಓಪನ್ ಮಾಡ್ಕೋಬೇಕು. ಮತ್ತೆ ಚೆನ್ನಾಗಿ ಇದ್ರಲ್ಲಿ ಕೈ ಆಡಿಸ್ಕೋಬೇಕು. ಇದಾದ್ಮೇಲೆ ಇದ್ರಲ್ಲಿ ಪಾಲಕ್ನ ಹಾಕ್ಬೇಕು. ನೋಡಿ, ಪಾಲಕ್ ಸೊಪ್ಪು ಆರೋಗ್ಯಕರವಾಗಿ ಮತ್ತು ರುಚಿಕರವಾಗಿರೋದ್ರಿಂದ ಎಲ್ರಿಗೂ ಪಾಲಕ್ ಸೊಪ್ಪು ತುಂಬಾನೇ ಇಷ್ಟ ಆಗುತ್ತೆ. ಪಾಲಕ್ ಸೊಪ್ಪನ್ನ ನಾವು ಸೂಪ್, ಗ್ರೇವಿ, ಪರೋಟ, ಪಲ್ಯ ಮತ್ತೆ ಪಕೋಡ ಎಲ್ಲದರಲ್ಲೂ ಕೂಡ ಪಾಲಕ್ನ ನಾವು ಬಳಸ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ರಿಗೂ ತುಂಬಾನೇ ಹಿತವಾಗಿರುತ್ತೆ ತಿನ್ನಕ್ಕೆ. ಇವಾಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದ್ ಹತ್ತು ನಿಮಿಷದವರೆಗೂ ಕುದಿಯಕ್ಕೆ ಬಿಟ್ಬಿಡ್ಬೇಕು. ಹತ್ತು ನಿಮಿಷ ಆಗಿದೆ. ಇವಾಗ paalak gravy ರೆಡಿಯಾಗಿದೆ. ಪಾಲಕ್ನ ನಾವು ಬೇಯಿಸಿ ತಿನ್ಬೋದು, ಫ್ರೈ ಮಾಡಿ ತಿನ್ಬೋದು, ಮತ್ತೆ ಹಾಗೆ ಕೂಡ ಪಾಲಕ್ನ ನಾವು ಸೇವಿಸ್ಬೋದು. ಇವಾಗ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಇರ್ಬೇಕು. ಇವಾಗ paalak gravy ರೆಡಿಯಾಗಿದೆ. ಇದನ್ನ ಒಂದು ಬೌಲಲ್ಲಿ ತೆಗೆದ್ಬಿಡೋಣ. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಾನೂ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಜೊತೆಗೆ ನಮ್ಮ ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಮತ್ತೆ ರುಚಿ ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.